Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಸೊ ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ after a very long time ನಾನೊಂದು ಕುಕ್ಕಿಂಗ್ ವೀಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಮಾಡಿದಂತಹ ಕುಕ್ಕಿಂಗ್ ಬಂದು ನಿಮ್ಗೆ ಕಾಣಿಸ್ತಿರ್ಬೋದು, ಮಶ್ರೂಮ್ ಪಲಾವ್ ಮಾಡಿದ್ವಿ ಈವ್ನಿಂಗ್ ಫುಡ್ಗೆ. ಸೊ ಹಾಗಾಗಿ ನಿಮ್ಮ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡಿ, ನಮ್ಮ ಮನೇಲಿ ಮಶ್ರೂಮ್ ಪಲಾವ್ ರೆಡಿಯಾಗಿದೆ. ಸೊ ಈ ಥರ ಮಶ್ರೂಮ್ ಪಲಾವ್ ಅಂದರೆ ಎಲ್ಲರ ಮನೇಲೂ ಮಶ್ರೂಮ್ ಪಲಾವ್ ಮಾಡೋದು ಕಾಮನ್. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀವಿ, ಯಾವ ಶೈಲಿಲಿ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋ ಹೇಗೋಗುತ್ತೆ ನೋಡೋಣ. ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಸಿ, ಇನ್ನು ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ಸ್ ಆಗಲಿ. ಸೊ ಫಸ್ಟು ಮಶ್ರೂಮ್ನ ನೀಟಾಗಿ ಹೊರಗಡೆ ಲೇಯರ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಆ ಮಶ್ರೂಮ್ಗೆ ಸ್ವಲ್ಪ ಹಳದಿ ಜೊತೆಗೆ ಸಾಲ್ಟು, ಹಾಟ್ ವಾಟರ್ನ ಹಾಕಿ ಸ್ವಲ್ಪ ಹೊತ್ತು ನೆನೆಸಿ ಅದನ್ನು ತೆಗೆದು ಈ ಥರ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ.
ಪಾವ್ಗೆ
ತುಂಬ ಸಣ್ಣ ಪೀಸಸ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅದು ಬೆಂದೋಗ್ಬಿಟ್ರೆ ಸಿಗೋದೇ ಇಲ್ಲ ಅಂತ.
ಮೂರು ಮೆಣಸಿನ್ಕಾಯಿ ಥರ ಹಸಿಮೆಣ್ಸಿಕಾಯಿ
ಹ್ಞೂ
ಇಲ್ಲಿ ನೋಡಿ, ಅಮ್ಮ ಹೇಳ್ತಿದ್ದಾರೆ ಮಸಾಲೆ ಏನೇನು ಮಾ
ಎಣ್ಣೆನೇ ಹಾಕಿಲ್ಲ ಇನ್ನೂ.
ಹಾಕತ್ತೆ ಹಾಕತ್ತೆ.
ಹಾಕೋಬೇಕು ಮಶ್ರೂಮ್ ಪಲಾವ್ಗೆ ಅಂತ ಹೇಳ್ಬಿಟ್ಟು. ಅಮ್ಮನೇ ಇದು ವಿಡಿಯೋ ಫುಲ್ ಮಾತಾಡ್ತಾರೆ.
ಒಂಬತ್ತು ಮೂರು ಪಾವ್ಗೆ ಒಂಬತ್ತು ಮೆಣಸಿನ್ಕಾಯಿ, ಹಸಿಮೆಣ್ಸಿಕಾಯಿ.
ಹಸಿಮೆಣ್ಸಿನ್ಕಾಯಿ. ಹ್ಞೂ
ಬ್ಯಾಗಡಿ, ಗುಂಟೂರು ಆವೊಂದು ಮೂರು ಮೂರಷ್ಟು,
ಹ್ಞೂ ಹ್ಞೂ
ಶುಂಠಿ ಸಣ್ಣ ಸಣ್ಣ ಪೀಸು ನಾಲ್ಕು,
ಹ್ಞೂ ಹ್ಞೂ
ಪಾಚಿ ಹೂವು, ಜಾಯಿಕಾಯಿ, ಕಲ್ಲುವು, ಜಾಯಿಕಾಯಿ ಅವೆಲ್ಲ ಸ್ವಲ್ಪ ಟೇಸ್ಟ್ಗಷ್ಟೇ,
ಕಲ್ಲುವು. ಹ್ಞೂ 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 ಜಾಸ್ತಿ ಆದರೆ ಒಂಥರ ಮಕ್ಕೊಡ್ದಂಗೆ.
ಜಾಸ್ತಿ ಆದರೆ ಮುಖಕ್ಕೆ ಹೊಡಿತದೆ. ಏಲಕ್ಕಿ ನಾಲ್ಕು ಮೂರು ಪಾವ್ಗೆ,
ಹ್ಞೂ ಹ್ಞೂ
ಚಕ್ಕೆ ಜಾಸ್ತಿ ಸ್ವಲ್ಪ,
ಹ್ಞೂ ಹ್ಞೂ
ಲವಂಗ ಏಳು,
ಹ್ಞೂ
ಮೆಣಸು ಒಂದು ಸ್ಪೂನು.
ಹ್ಞೂ ಇದ್ರ ಜೊತೆಗೆ ಸೊಪ್ಪು ಹಾಕ್ತೀರಾ?
ಇಲ್ಲ ಇಲ್ಲ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕಬೇಕು. ಎಣ್ಣೆ ಹಾಕ್ಲಾ?
ಹಾಂ, ಎಣ್ಣೆ ಹಾಕು.
ಸಾಕಲ್ವ ಎಣ್ಣೆ? ಎಷ್ಟು ಇಡೀ ಬೆಳ್ಳುಳ್ಳಿ?
ಒಂದೂವರೆ ಇಡೀ ಬೆಳ್ಳುಳ್ಳಿ.
ಈಗ ಒಟ್ಟು ಇದು ಎಷ್ಟು ಪಾವ್ಗೆ?
ಮೂರು ಪಾವ್ಗೆ.
ಹ್ಞೂ ಇದನ್ನ ಈಗ ಚೆನ್ನಾಗಿ ಫ್ರೈ ಮಾಡಬೇಕು.
ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕೆಂಪು ಬರೋ ತನಕ ಎಲ್ಲ ತೊಳೆದಾಕಿದ್ದೀನಿ ಬೆಳ್ಳುಳ್ಳಿ ಎಲ್ಲ.
ಹ್ಞೂ ಹ್ಞೂ
ಕೊನೇಲಿ ಇದು ಹಾಕೊಳ್ಳೋದು, ಇದೇನು ರುಬ್ ರುಬ್ ಇದು ಮಾಡೋಂಗಿಲ್ಲ, ಇದು ಹುರಿಯಂಗಿಲ್ಲ.
ಸೊಪ್ಪು. ಸೊ ಇದಿಷ್ಟನ್ನು ಮಾತ್ರ ಹುರ್ಕೋಬೇಕು ಮಸಾಲೆ.
ಹುರ್ಕೊಂಡು ಒಂದು ಈರುಳ್ಳಿ ಜೊತೆಗೆ.
ಹ್ಞೂ ಎಷ್ಟು ಈರುಳ್ಳಿ ಹಾಕ್ತಾಯಿದ್ದೀರಾ?
ಒಂದು ಈರುಳ್ಳಿ ದಪ್ಪದು ಎಲ್ಲ ಕೆಂಪಾಗೋವರೆಗೂ ಹುರ್ಕೊಂಡು ಇಳಿಸುವಾಗ ಸ್ವಲ್ಪ ಅರಿಶಿನದ ಪುಡಿ
ಹ್ಞೂ ಹ್ಞೂ ಹ್ಞೂ
ಅಷ್ಟೆ. ಇದಕ್ಕೆ ಏನು ಭಾರಿ ಬೇರೆ ಮಸಾಲೆ ಏನೂ ಹಾಕೋಂಗಿಲ್ಲ, ಗರಂ ಮಸಾಲೆ ಗಿರಂ ಮಸಾಲೆ ಏನೂ ಹಾಕೋಂಗಿಲ್ಲ.
ಹ್ಞೂ
ಇದಕ್ಕೆ
ಇದೀಗ ಚೆನ್ನಾಗಿ ಫ್ರೈ ಆಗಬೇಕು.
ಫ್ರೈ ಆಗಬೇಕು.
ಸೊ ನೋಡಿದ್ರಲ್ಲ ಗೈಸ್, ಎಷ್ಟೆಲ್ಲ ಮಸಾಲ ಐಟಮ್ಸ್ ಬೇಕು ಅಂತ. ಇದು ಅಮ್ಮನ ಬಾಯಲ್ಲೇ ಹೇಳಿಸಿದ್ದೀನಿ. ಯಾಕೆ ಅಂತಂದರೆ ಅಮ್ಮನಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ, around thirty seven years cooking experience ಇದೆ. ನಾವು ಈಗ ನೆನ್ನೆ ಮೊನ್ನೆ ಬಂದವರು. ಸೊ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಖಾರ ಎಷ್ಟು ಮಸಾಲ ಹಾಕಬೇಕು ಅಂತ. ಸೊ ಹಾಗಾಗಿ ಅವ್ರ ಬಾಯಿಂದನೇ ಶೇರ್ ಮಾಡಿಸ್ದೆ. ಸೊ ಕೊನೆಯಲ್ಲಿ ಸ್ವಲ್ಪ ಹಳದಿನ ಆ್ಯಡ್ ಮಾಡು ಅಂದಿದ್ರು. ನಾನು ಒಂದು ಸ್ಪೂನ್ ಸಾಲ್ಟನ್ನ ಆ್ಯಡ್ ಮಾಡಿದ್ದೀನಿ ಇದ್ರ ಜೊತೆಗೆ. ಯಾಕೆ ಅಂತಂದರೆ ಈ ಥರ ಸಾಲ್ಟನ್ನ ಆ್ಯಡ್ ಮಾಡಿ ನೋಡಿ, ಮಸಾಲ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಈ ಸೊಪ್ಪನ್ನ ನಾನಾಗಿದ್ದಿದ್ರೆ ಯೂಶ್ವಲಿ ಲಾಸ್ಟಲ್ಲಿ ಹುರಿಯೋಕೆ ಹಾಕೋತಾ ಇದ್ದೆ. ಅಮ್ಮ ಬೇಡ, ಡೈರೆಕ್ಟಾಗಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಬಿಡು ಅಂತ ಹೇಳಿದ್ರು. ಸೊ ಇಲ್ಲಿ ಮೆಂತ್ಯ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕ್ವಾಂಟಿಟಿನ ಜಾಸ್ತಿ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಮತ್ತು ಪುದೀನ ಸೊಪ್ಪು ಎಷ್ಟು ಬೇಕೋ ಅಷ್ಟು ಅಮ್ಮ ಹೇಳಿದಷ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಮಸಾಲೆ ಸ್ವಲ್ಪ ಬಿಸಿ ತಣ್ಣಗಾದಮೇಲೆ ಅದರ ಜೊತೆಗೆ ಈ ಸೊಪ್ಪುಗಳನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸರ್ ಜಾರ್ನಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಗ್ರೈಂಡ್ ಮಾಡ್ಕೊಂಡ ನಂತರ ನಾನು ಒಟ್ಟಿಗೆ ಸಿಗ್ತೀನಿ. ಎಸ್ ಗೈಸ್, ಇವಾಗ ಗ್ರೈಂಡ್ ಮಾಡಿ ಮಸಾಲ ರೆಡಿ ಆಯಿತು. ಈಗ ಬನ್ನಿ, ನಾವು ಮತ್ತೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಮಸ್ ಮಶ್ರೂಮ್ನ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ ಅಂತ. ಯೂಶ್ವಲಿ ನಾವು ಯಾವಾಗಲೂ ಮಶ್ರೂಮ ಹುರ್ಕೊಂಡಿಲ್ಲ, ಒಂದು ಸಲ ಟ್ರೈ ಮಾಡ್ತಿದ್ವಿ. ಹಂಗೆ ಆಗಿಬಿಟ್ರೆ ಸ್ವಲ್ಪ ಹಸಿ ಹಸಿ ವಾಸನೆ ಬರುತ್ತೆ ಅಂಥೇಳಿ ಅಮ್ಮ ಏನು ಮಾಡಿದ್ರು, ಸ್ವಲ್ಪ ಆಯಿಲ್ ಹಾಕಿ ಚಿಲ್ಲಿ ಪೌಡರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜೊತೆಗೆ ಸಾಲ್ಟನ್ನ ಆ್ಯಡ್ ಮಾಡಿಬಿಟ್ಟು ಲೈಟಾಗಿ ಫ್ರೈ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಏನಪ್ಪ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದ್ಬಿಟ್ಟು, ಹುರಿದು ಆದಮೇಲೆ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಮಶ್ರೂಮ್ನ ಆ್ಯಡ್ ಮಾಡ್ಕೊತಾಯಿದ್ದೀನಿ. ನೋಡಿ, ಫ್ಲೇಮ್ ಜಾಸ್ತಿ ಆಗಿತ್ತು, ಅದಕ್ಕೆ ಸ್ವಲ್ಪ ಹೊಗೆ ಜಾಸ್ತಿ ಕೂಡ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಇದಿಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹುರಿದಿದ್ದಾಯಿತು. ಇದು ಹುರಿದಿದ್ದಾಗಿದ್ದ ತಕ್ಷಣ ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಮಶ್ರೂಮ್ನ ಆ್ಯಡ್ ಮಾಡ್ತಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಮಶ್ರೂಮ್ಸು, ಸೊ ಅದನ್ನು ಆ್ಯಡ್ ಮಾಡಿದ್ದಾಯಿತು. ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಸಾಲ್ಟು ಇದೆರಡನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಇದೆರಡು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನಾವೇನು ಅಂದ್ಕೊಂಡ್ವಿ ಅಂದರೆ ಎಲ್ಲ ನೀಟಾಗಿ ಫ್ರೈ ಆಗಿ ಚೆನ್ನಾಗಿ ಆಗ್ಬಿಡುತ್ತೆ ಅಂತ. ಸೊ ಅದೇನಾಯಿತು ಅಂದರೆ ನೀರಲ್ಲಿ ಸ್ವಲ್ಪ ನೆನೆಸಿದ್ವಲ್ಲ, ಅದು ಎಲ್ಲ ಸೇರಿ ಏನಾಯಿತು, ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತು. ಸೊ ಹಾಗಾಗಿ ಅದು ಇಲ್ಲೇ ಇನ್ನೂ ಬೆಂದು ಸಣ್ಣ ಆಗಿಬಿಟ್ರೆ ಇನ್ನು ಪಲಾವಲ್ಲಿ ಏನೂ ಸಿಗೋದೇ ಇಲ್ಲ ನಮಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ಅದನ್ನು ಇಳಿಸ್ಬಿಟ್ವಿ. ಸಾಲ್ಟ್ ಹಾಕಿದ ತಕ್ಷಣ ಅದು ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ನೋಡ್ತಿರ್ಬೋದು ನೀವು, ಸಾಲ್ಟ್ ಹಾಕಿದ್ವಿ, ಅದು ತಕ್ಷಣ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿಬಿಟ್ಟು ಸಾಕಪ್ಪ ಇಷ್ಟು, ಇನ್ನೊಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಬಿಟ್ಟು ಇಟ್ಬಿಡೋಣ ಅಂಥೇಳಿ ಫ್ರೈ ಮಾಡಿಬಿಟ್ಟು ಇಡ್ತಾಯಿದ್ದೀನಿ ಒಂದು ಸೈಡು. ಸೊ ಗೈಸ್, ನಿಮ್ಮ ಮನೇಲಿ ಯಾವ ರೀತಿ ಮಶ್ರೂಮ್ ಪಲಾವನ್ನ ಮಾಡ್ತೀರಾ? There are so many varieties. ಇದಕ್ಕೆ ಸ್ವಲ್ಪ ತರಕಾರಿನ ಆ್ಯಡ್ ಮಾಡಿದ್ರೆ ಲೈಕ್ ಬಾತ್ ಥರನೇ ಟೇಸ್ಟ್ ಕೊಟ್ಟು ಇನ್ನೂ ಅದೊಂಥರ ರೈಸ್ ಬಾತ್ ಥರ ಅದೊಂಥರ ಚೆನ್ನಾಗಾಗತ್ತೆ. ಸೊ ನೋಡೋಣ, ಇವತ್ತು ಇದು ಬರೀ ಮಶ್ರೂಮ್ನೇ ಹಾಕಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಮಾಡ್ತಿದ್ವಿ. ಸೊ ನೋಡಿ, ಕುಕ್ಕರ್ಗೆ ಇಟ್ಕೊಂಡಿದ್ವಿ. ಕುಕ್ಕರ್ಗೆ ಆಯಿಲ್ ಕೂಡ ಹಾಕಿದ್ದಾಯಿತು. ಆಯಿಲ್ಗೆ ಮೆಂತ್ಯ ಸೊಪ್ಪಿತ್ತು. ಮೆಂತ್ಯ ಇಲ್ಲ ಅಂತಂದರೆ ಕಸ್ತೂರಿ ಮೇಥಿ ಹಾಕೋತಾ ಇದ್ವಿ ರೆಡಿಮೇಡು. ಸೊ ಫ್ರೆಶ್ ಆಗಿರೋ ಮೆಂತ್ಯ ಸೊಪ್ಪೇ ಇದೆಯಲ್ಲ, ಟೇಸ್ಟ್ ಇನ್ನೊಂದು ಸ್ವಲ್ಪ ಎನ್ಹ್ಯಾನ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ವಿ. ಸೊ ಮೆಂತ್ಯ ಸೊಪ್ಪು ಫ್ರೈ ಆಗಕ್ಕೆ ಬಿಟ್ಟಿದ್ವಿ. ಸಾರಿ, ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಮೊಬೈಲ್ ಆ ಕಡೆ ಈ ಕಡೆ ಹೋಗ್ತಾಯಿದೆ, ಕ್ಷಮೆ ಇರಲಿ. ಜೊತೆಗೆ ಅದಾದಮೇಲೆ ಎರಡು ಈರುಳ್ಳಿ, ದಪ್ಪ ಗಾತ್ರದ್ದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ವಿ. ಆ್ಯಡ್ ಮಾಡಿಬಿಟ್ಟು ಅದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೆ. ಆ್ಯಕ್ಚುಲಿ ಅಮ್ಮ ಇಲ್ಲಿ ಮಾತಾಡ್ತಾಯಿದ್ರು, ಯಾಕಂದರೆ ಸ್ವಲ್ಪ ಟಿ ವಿ ಆನ್ ಆಗಿತ್ತು, ಹೊರಗಡೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದಿದ್ದರಿಂದಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಟೈಮು ಅವ್ರ ಕೈಲೇ ಮಾತಾಡಿಸಿ ಅಡುಗೆ ಮಾಡಿಸ್ತೀನಿ, ಆಯಿತಾ. ಸೊ ಅವ್ರಿಗೆ ಇನ್ನೊಂದು ಸ್ವಲ್ಪ ಹೆಲ್ತ್ ವೈಸ್ ಚೆನ್ನಾಗಾದಮೇಲೆ ಯಾವುದಾದ್ರೂ ಅವ್ರು ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ, ಅವ್ರ ಕುಕ್ಕಿಂಗ್ನ ಸ್ವಲ್ಪ ಇನ್ನು ಮುಂಬರುವ ದಿನಗಳಲ್ಲಿ ಅವರೆಲ್ಲ ಆರಾಮಾದಮೇಲೆ ಅವರೊಟ್ಟಿಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಅದ್ರ ಜೊತೆಗೆ ಇವಾಗ ಟೊಮೆಟೊನೂ ಆ್ಯಡ್ ಮಾಡಾಯಿತು. ಟೊಮೆಟೊನು ಚೆನ್ನಾಗಿ ಫ್ರೈ ಆಗಕ್ಕೆ ಬಿಟ್ಟಿದ್ವಿ. ಪಕ್ಕದಲ್ಲಿ ನಾವು ಎಷ್ಟು ಅಕ್ಕಿನ ಆ್ಯಡ್ ಮಾಡ್ತೀವಿ ಅದಕ್ಕೆ ಅದ್ರ ಡಬಲಷ್ಟು ನೀರು ಹಾಕಬೇಕಲ್ಲ, ಸೊ ಹಾಗಾಗಿ ನೀರನ್ನು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ ಪಕ್ಕದಲ್ಲಿ. ಸೊ ನೋಡಿ, ಸ್ವಲ್ಪ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ನಾವೇನು ಮಸಾಲೆ ಹುರ್ಕೊಂಡಿದ್ವಿ, ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಯಾಕೆ ಈ ಮಸಾಲೆನ ನಾವು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿ ಹಾಕಿದ್ವಿ ಅಂತಂದರೆ, ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವುದೇ ಗ್ಯಾಸ್ಟ್ರಿಕ್ ಇಶ್ಯೂಸ್ ಆಗಲಿ ಅಥವಾ ನಮಗೆ ಹೊಟ್ಟೆ ಉರಿತಾ ಇದೆ ಅನ್ನೋ ಥರ ಏನೂ ಆಗೋದಿಲ್ಲ. ಸೊ ಒಂದ್ಸರಿ ಈ ಥರನೂ ಟ್ರೈ ಮಾಡಿ. ನಮ್ಮನೆ ಯೂಶ್ವಲಾಗಿ ಇದೇ ರೀತಿ ಮಾಡೋದು. ಯಾವಾಗಲೂ ಹಸಿ ಹಾಕ್ಬಿಟ್ರೆ, ಹಸಿ ಮಸಾಲ ಹಾಕ್ಬಿಟ್ರೆ ಸ್ವಲ್ಪ ನಮಗೆ ಗ್ಯಾಸ್ಟ್ರಿಕ್ ಇಶ್ಯೂಸ್ ಎಲ್ಲ ಬರುತ್ತೆ. ಸೊ ನಾವು ಅದಕ್ಕೆ ಈ ಥರ ಫ್ರೈ ಮಾಡಿ ಹಾಕ್ತೀವಿ. ಆಮೇಲೆ ನಮ್ಮನೇಲಿ ಸ್ವಲ್ಪ ಖಾರ ಎಲ್ಲ ಮೀಡಿಯಮ್ ಆಗಿ ತಿನ್ನೋದ್ರಿಂದ ಮೀಡಿಯಮಾಗಿ ನಾವು ಹಾಕ್ಕೊಳ್ಳೋದು. ಇನ್ನು ಕೆಲವರು ಖಾರ ಎಲ್ಲ ಜಾಸ್ತಿ ಮಾಡ್ತೀವಿ ಅಂದರೆ ಇನ್ನೊಂದೆರಡು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಮೆಣಸು ಹಸಿಮೆಣ್ಸಿನ್ಕಾಯಿ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ಮಸಾಲೆ ಏನು ಜಾಸ್ತಿ ಹೊತ್ತು ಹುರಿಯೋಕೆ ಹೋಗ್ತಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಇಟ್ಕೊಂಡಿರೋದನ್ನ ರುಬ್ಬಿರೋದ್ರಿಂದ. ಸೊ ಅಕ್ಕಿ ಹಾಕಿದ್ವಿ. ಅಕ್ಕಿ ಹಾಕ್ಬಿಟ್ಟು ಇಲ್ಲಿ ಅಕ್ಕಿನ ನಾವು ಎಷ್ಟು ಹಾಕಿದ್ದೀವಿ ಅಂದರೆ ಮೂರುವರೆ ಲೋಟದಷ್ಟು ಅಕ್ಕಿ ಹಾಕಿದ್ವಿ. ಸೊ ಏಳು ಗ್ಲಾಸಷ್ಟು ನೀರು ಹಾಕಬೇಕಿತ್ತು, ಇಲ್ಲಿ ಆರು ಗ್ಲಾಸ್ ನೀರು ಹಾಕಿದ್ವಿ. ಯಾಕಂದರೆ ಮಸಾಲೆಯಲ್ಲಿ ಇರುತ್ತೆ ನೀರು, ಹಂಗೆ ಮಶ್ರೂಮಲ್ಲಿ ಸ್ವಲ್ಪ ವಾಟರ್ ಕಂಟೆಂಟ್ ಇತ್ತಲ್ಲ, ಸೊ ಹಂಗಾಗಿ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀವಿ, ನೋಡ್ತಿರ್ಬೋದು. ಸೊ ಅದಕ್ಕೆ ಇವಾಗ ಟೇಸ್ಟ್ ನೋಡ್ತಾಯಿದ್ದೀವಿ, ರುಚಿ ಎಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ ಹೇಳ್ಬಿಟ್ಟು. ಸ್ವಲ್ಪ ರುಚಿ ಕಮ್ಮಿ ಆಗಿತ್ತು, ಅದಕ್ಕೆ ಇನ್ನೊಂದು ಇದರಷ್ಟು ಸ್ಪೂನಷ್ಟು ರುಚಿನ ಹಾಕ್ಕೊಂಡ್ವಿ. ಅದಷ್ಟು ಆದರೆ ನೆಕ್ಸ್ಟು ಕಲರ್ ಕೂಡ ಸ್ವಲ್ಪ ಗ್ರೀನಿಶ್ ಆಗಿ ಮಸ್ತಾಗಿ ಕಾಣ್ತಾಯಿತ್ತು. ಫ್ಲೇವರ್ ಅಂತೂ ಆ್ಯಕ್ಚುಲಿ ನನಗಂತೂ ತುಂಬ ಇಷ್ಟ ಆಯಿತು ಮಶ್ರೂಮ್ ಪಲಾವು. ಸೊ ನೀವು ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಮಶ್ರೂಮ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ವಿ. ಸೊ ಇಷ್ಟೇ, ಇಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಬರ್ಸಿದ್ರೆ ಆಯಿತು. ವಿಷಲ್ ಬಂತು ಅಂದ ತಕ್ಷಣ ಜಾಸ್ತಿ ಹೊತ್ತು ಬಿಡಬಾರ್ದು, ಯಾಕಂದರೆ ಅಲ್ಲೇ ಬೆಂದೋಗ್ಬಿಡುತ್ತೆ ರೈಸು. ವಿಷಲ್ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತೆಗೆದುಬಿಡಬೇಕು ವಿಷಲ್ನ. ಸೊ ನೋಡಿ, ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಸೊ ಇದು ಮುಚ್ಚಿಬಿಟ್ಟು ಒಂದು ವಿಷಲ್ ಬಂದ ತಕ್ಷಣ ಎತ್ತಬೇಕು. ಸೊ ಅಷ್ಟರಲ್ಲಿ ನಾನು ಇದು ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಮೊಸರು ಪಚಡಿ ಅಂತಾರೆ. ಸೊ ಅದು ರೆಡಿ ಆಯಿತು, ರಾಯ್ತ. ನೋಡಿ, ಒಂದು ವಿಷಲ್ ಆಗಿತ್ತು. ಸೊ ಕುಕ್ಕರ್ ಎತ್ತಿದೆ ನೋಡಿ, ಏನು ಕಲರ್ಫುಲ್ಲಾಗಿ ಮಶ್ರೂಮ್ ಎಲ್ಲ ಮೇಲೆ ಬಂದುಬಿಟ್ಟಿದೆ, ಸಕ್ಕತ್ತಾಗಿ ಕಾಣಿಸ್ತಾಯಿದೆ. ಸೊ ಈಗ ಒಂದು ಮಿಕ್ಸ್ ಕೊಡಬೇಕು ಫುಲ್ಲು. ಕೆಳಗಡೆ ಎಲ್ಲ ಬರೀ ರೈಸ್ ಥರ ಇದ್ಬಿಡುತ್ತಲ್ಲ, ಸೊ ಎಲ್ಲನೂ ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು, if in case ಅನ್ನ ಏನಾದರೂ ಅರಳಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬೇಕು ಟೈಮು ಅನ್ನೋದಾದರೆ ಸ್ಲೋ ಫೆ ಫ್ಲೇಮಲ್ಲಿ ಇಡೋಣ ಅಂತ ಅಂದ್ಕೊಂಡು ನೋಡಿದ್ವಿ. ಸೊ ಬೇಡ, ಅನ್ನಕ್ಕೆ ನೀರು ಕರೆಕ್ಟಾಗಿತ್ತು. ಸೊ ಅದು ಅಲ್ಲೇ ಬೆಂದಿದ್ದರಿಂದ ಮತ್ತೆ ಏನೋ ನಾವು ದಮ್ ಕಟ್ಟೋ ಅವಶ್ಯಕತೆ ಏನೂ ಇರಲಿಲ್ಲ. ಸೊ ಹಾಗಾಗಿ ಅಲ್ಲೇ ರೆಡಿ ಆಗಿತ್ತು. ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದಾಯಿತು. ಇದು ನಮ್ಮ ಮನೆಯಲ್ಲಿ ಮಾಡಿದಂತಹ ಮಶ್ರೂಮ್ ಪಲಾವ್. ಸೊ ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ಇದಿಷ್ಟು ನಮ್ಮ ಮನೆಯ ಮಶ್ರೂಮ್ ಪಲಾವ್ ವಿತ್ ರಾಯ್ತಾ ಆ್ಯಂಡ್ ಸೌತೆಕಾಯಿ ನೆಂಚ್ಕೊಳ್ಳೋಕ್ಕೆ. Thank you for watching.